ಎಲ್ರಿಗೂ ಕೂಡ ನಮಸ್ಕಾರ. ವಿ ಲೈವ್ ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸಚಿನ್ ಬೆಳ್ತಂಗಡಿ. ವೀಕ್ಷಕರೇ, ಇವತ್ತು ನಾವು ಮಾರ್ಷಲ್ ಆರ್ಟ್ಸ್ನಲ್ಲಿ ತನ್ನದೇ ಆದಂತಹ ಒಂದು ಸಾಧನೆಯನ್ನು ಮಾಡಿರುವಂತಹ ಆಸಿಫ್ ಕೀನ್ಯಾ ಇವ್ರ ಜೊತೆ ನಾವು ಬಂದಿದ್ದೇವೆ. ಇವತ್ತು ನಮ್ಮ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಆಸಿಫ್ ಕೀನ್ಯಾ ಅವರು. ಇವರ ಒಂದು ಸಾಧನೆ ಬಗ್ಗೆ ಹೇಳಬೇಕಾದ್ರೆ ಮಾರ್ಷಲ್ ಆರ್ಟ್ಸ್ನಲ್ಲಿ ತನ್ನದೇ ಆದಂತಹ ಒಂದಷ್ಟು ಸಾಧನೆಯನ್ನು ಮಾಡಿದವರಾಗಿದ್ದಾರೆ. ಸೊ ಬನ್ನಿ, ಇವ್ರ ಜೊತೆ ಒಂದಷ್ಟು ವಿಚಾರಗಳನ್ನು ನಾವು ಹಂಚ್ಕೊಳ್ಳೋಣ. ಆಸಿಫ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ತಮ್ಮ ಒಂದಷ್ಟು ಈ ಒಂದು ಸಾಧನೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಮ್ಮ ಮುಂದೆ ಹಂಚಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಚಿಕ್ಕ ವಯಸ್ಸಿಂದಲೇ ಆಸೆ, ಕಲಿಬೇಕು ಅಂತ ಆಸೆ ಇತ್ತು. ಅಂದರೆ 6 ವಯಸ್ಸು ಇರುವಾಗಲೇ ಕಲಿಬೇಕು ಅಂತ ಆಸೆ ಇತ್ತು. ಕಲೀಲಿಕ್ಕೆ ಇಲ್ಲಿ ಎಲ್ಲೂ ಆ ಥರ ಟ್ರೈನಿಂಗ್ ಇರಲಿಲ್ಲ, ಕಲಿಯುವಂಥ ಒಂದು ಅವಕಾಶವೂ ಸಿಗಲಿಲ್ಲ. ಅಂದರೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರಲಿಲ್ಲ ಆ ಟೈಮಲ್ಲಿ. ಅದೇ ಟೈಮ್ ಆಗಿರುತ್ತೆ. ಒಂದು 7 ವರ್ಷ ಪ್ರಾಯ ಇರುವಾಗ ಅಮ್ಮ ತೀರ್ಕೊಂಡ್ರು. ಮತ್ತು ಸ್ಕೂಲಿಗೆ ಸಹ ಹೋಗಲಿಕ್ಕೆ ಕಷ್ಟ ಆಗಿದೆ ಅಂತಲ್ಲ, ಹೋಗಲಿಕ್ಕೆ ಆಗಲಿಲ್ಲ. ಅರ್ಧದಲ್ಲಿ ಬಿಟ್ಟೆ, ಹೋಗ್ತಾಯಿದ್ದೆ, ಬಿಡ್ತಾಯಿದ್ದೆ, ಹೋಗ್ತಾಯಿದ್ದೆ, ಈ ಥರನೇ ಆಗ್ತಾಯಿತ್ತು. ಅಂದರೆ ಆವಾಗ ಯಾರೆಲ್ಲ ಎಕ್ಸಸೈಸ್ ಮಾಡ್ತಾರೆ ಅಂದರೆ ಟಿವಿಯಲ್ಲಿ ಬಂದಂಥ ಎಕ್ಸಸೈಸನ್ನು ನೋಡಿ ನಾನು ಮಾಡ್ತಾಯಿದ್ದೆ, ವ್ಯಾಯಾಮವನ್ನು ಮಾಡ್ತಾಯಿದ್ದೆ. ಯಾವ ಥರ ಮಾಡ್ತಾರೆ ಅದನ್ನು ನೋಡಿ ನಾನೇ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಮತ್ತು ಒಂದು 9 ವರ್ಷ ಆಗುವಾಗ, 9 ವರ್ಷ ನನಗೆ ಪ್ರಾಯ ಇರುವಾಗ ದೊಡ್ಡಪ್ಪನ ಮಗ ಸ್ವಲ್ಪ ಕರಾಟೆ ಕಲ್ತಿದ್ದ, ಅವನು ಸ್ವಲ್ಪ ಕಲಿಸ್ತಾ ಇದ್ದ ನಮಗೆ. ಆವಾಗ ಸ್ವಲ್ಪ ಕಲಿತೆ, ಅಂದರೆ ವ್ಯಾಯಾಮ ಎಕ್ಸಸೈಸ್ ಇದೆಲ್ಲ ಕಲಿತೆ, ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ಒಂದು 15 ವರ್ಷ ಪ್ರಾಯ ಆಗುವಾಗ, 15-16 ವರ್ಷ ಆಗುವಾಗ ನಾನು ಇದು ಟೈಕೋಂಡೋ ನನಗೆ ಸಿಕ್ತು ಕಲೀಲಿಕ್ಕೆ. ಟೈಕೋಂಡೋ ಸ್ಟಾರ್ಟ್ ಮಾಡಿದೆ. ಇಲ್ಲೇ ಮಂಗಳೂರಲ್ಲಿ ಇಬ್ರಾಹಿಂ ಸರ್ ಅಂತ ನನಗೆ ಕಲಿಸಿದರು. ಅವರೊಂದು 3-4 ತಿಂಗಳಿದ್ದರು. ಮತ್ತು ಅವರು ಬ್ಯಾಂಗ್ಳೂರು ಹೋದರು, ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ಕೊಡಲಿಕ್ಕೆ ಹೋಗಿದ್ದರು. ಮತ್ತು ನಾನು ಇದು ಕಲೀಲಿಕ್ಕೋಸ್ಕರ ಬ್ಯಾಂಗ್ಳೂರು ಹೋದೆ. ಬ್ಯಾಂಗ್ಳೂರು ಅಂದರೆ ತಿಂಗಳಲ್ಲಿ 2 ಸಲ ಹೋಗ್ತಾಯಿದ್ವಿ. ಆವಾಗ ತುಂಬ ಕಷ್ಟ ಇತ್ತು, ಆದ್ರೂ ಸಾಲ ಮಾಡಿ ಹೋಗ್ತಾಯಿದ್ವಿ. ಅಲ್ಲಿ ಉಳಿಲಿಕ್ಕೆ ರೂಮ್ ಏನು ಮಾಡ್ತಾಯಿರಲಿಲ್ಲ, ಒಂದು ಬಿಲ್ಡಿಂಗ್ ಮೇಲೆ ನಾವು ಗೋಣಿ ಚೀಲ ಹಾಕಿ ಮಲಗ್ತಾ ಇದ್ದಿದ್ದು. 2 ದಿವಸ ಉಳಿತಾ ಇದ್ವಿ. ಅಂದರೆ ಗೋಣಿ ಚೀಲ ಹಾಕಿ ಟ್ರೈನಿಂಗ್, ಸಂಜೆ ಟ್ರೈನಿಂಗ್ ಇರ್ತದೆ, ಟ್ರೈನಿಂಗ್ ಆಗಿ ರಾತ್ರಿ ಬಿಲ್ಡಿಂಗ್ ಮೇಲೆ ನಿದ್ದೆ ಮಾಡ್ತಾಯಿದ್ದಿದ್ದು. ಮತ್ತು ಅದಾದ ಮೇಲೆ ಬರ್ತಾಯಿದ್ವಿ. ತಿಂಗಳಲ್ಲಿ 2 ದಿವಸ ಅಲ್ಲಿ ಟ್ರೈನಿಂಗ್ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ಮತ್ತು ಇದೇ ಆಗ್ತಾಯಿತ್ತು. ಮತ್ತು ಬ್ಯಾಂಗ್ಳೂರಿಗೆ ಕಲಿಬೇಕು ಅಂತೇಳಿ ಅಲ್ಲಿ ಒಂದು ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಜಾಯಿನ್ ಆಗಿ ಅಲ್ಲಿಂದ ಒಂದು 6 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು ಕ್ಲಾಸಿಗೆ. ಸಂಜೆ ಕೆಲಸ ಮುಗಿಸಿ ಆಮೇಲೆ 6 ಕಿಲೋಮೀಟ್ರ್ ನಡ್ಕೊಂಡೋಗಿ ಟ್ರೈನಿಂಗ್ ತೆಗಿತಾ ಇದ್ದೆ, ಅಂದರೆ ಟೈಕೊಂಡೋ. ಅದಾದ ಮೇಲೆ ಒಂದು 2-3 ತಿಂಗಳು ಬಿಟ್ಟ ಮೇಲೆ ಕುನ್ಫಿಗೂ ಜಾಯ್ನ್ ಆದೆ, ಶೌಲಿಂಗ್ ಕುಂಫು. ಶೌಲಿಂಗ್ ಕುಂಫು ಬೆಳಿಗ್ಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಅದಾದ ಮೇಲೆ ಸಂಜೆ ಟೈಕೊಂಡಕ್ಕೆ ಹೋಗ್ತಾಯಿದ್ದೆ. ಅದಾದ ಮೇಲೆ 2009ರಿಂದ ಕಾಂಪಿಟೇಷನ್ಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಆಗ್ತಾಯಿತ್ತು ಬ್ಯಾಂಗ್ಳೂರಲ್ಲಿ. ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಹೋಗ್ತಾಯಿದೆ ITFಲ್ಲಿ. ಅದಾದ ಮೇಲೆ 2010ರಲ್ಲಿ ನ್ಯಾಷನಲ್ ಲೆವೆಲ್ ಆಯಿತು ಒರಿಷ್ಯಾದಲ್ಲಿ. ಒರಿಷ್ಯಾದಲ್ಲಿ ಗೋಲ್ಡ್ ಮೆಡಲ್ ಹೊಡೆದಿದೆ.
ಮಾರ್ಷಲ್ ಆರ್ಟ್ಸ್ನ ಒಂದು ಯೋಚನೆ ನಿಮಗೆ 2006ರಲ್ಲಿ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ಪ್ರೇರಣೆ ಅಂತೇಳಿ ಯಾರಿದ್ದಾರೆ? ಅಂದರೆ ನಿಮಗೆ ಸಪೋರ್ಟಿವ್ ಆಗಿದ್ದವ್ರು ಯಾರು?
ಸಪೋರ್ಟಾಗಿ ಅಂತ ಯಾರೂ ಇರಲಿಲ್ಲ. ಸಪೋರ್ಟಾಗಿ ನಾನು ಹೋಗ್ತಾ ಹೋಗ್ತಾ ಹೋಗುವಾಗ ಮತ್ತೆ ಸಪೋರ್ಟ್ ನನಗೆ ಮಾಸ್ಟರ್, ನನಗೆ ಟ್ರೈನಿಂಗ್ ಕೊಡ್ತಾ ಇರೋಂಥ ನನ್ನ ಕೋಚೇ ಅವರೇ ಸಪೋರ್ಟ್ ಮಾಡ್ತಾ ಬಂದರು. ಅವರ ಸಪೋರ್ಟಲ್ಲೇ ಹೋಗ್ತಾಯಿದ್ದೆ. ಅಂದರೆ ನನಗೆ ಸ್ಪಾನ್ಸರ್ ಇದೆಲ್ಲ ನ್ಯಾಷ್ನಲಿಗೆ ಹೋಗಲಿಕ್ಕೆ ಮಾಡಿರೋದು ನನ್ನ ಕೋಚ್. ಅವರ ಸಪೋರ್ಟಿಂದಲೇ ನ್ಯಾಷ್ನಲ್ ಲೆವೆಲೆಲ್ಲ ಕಾಂಪಿಟೇಷನಿಗೆ ಹೋಗಿರೋದು. ಅಂದರೆ ಆವಾಗ ಮನೆಯಲ್ಲೂ ಕಷ್ಟ ಇತ್ತು. ನಾನು ಮಾರ್ಷಲ್ ಆರ್ಟ್ಸ್ ಕಲಿತಾ ಇದ್ದೀನಿ ಅಂತ ಮನೆಗೆ ಗೊತ್ತಿಲ್ಲ, ಮನೆಗೆ ಹೇಳಲಿಲ್ಲ. ನಾನು ಹೋಗಿರೋದು ಕೆಲಸಕ್ಕೆ. ಆದರೆ ಅದರ ಒಟ್ಟಿಗೆ ಇದು ಮಾಡ್ತಾಯಿದ್ದೆ. ಅವ್ರಿಗೆ ಗೊತ್ತಾಗಿರೋದು 2010ರಲ್ಲಿ ಪೇಪರಲ್ಲಿ ಬಂದಾಗ ಆಗಿರ್ತದೆ ಗೊತ್ತಾಗಿರೋದು, ಇವನು ಮಾರ್ಷಲ್ ಆರ್ಟ್ಸು ಕರಾಟೆ ಕಲಿತಾ ಇದ್ದಾನೆ ಅಂತ. ಅವಾಗ ಕರಾಟೆ ಅಂತ ಇದ್ದಿದ್ದು, ಬಟ್ ಕರಾಟೆ ಅಲ್ಲ, ಟೈಕೊಂಡೋ ಮಾಡ್ತಾಯಿದ್ದಿದ್ದು.
ಆಸಿಫ್ ಅವರೇ, ನೀವು ಹೇಳಿದ್ರಿ ಕರಾಟೆ, ಟೈಕೋನು ಈ ಥರ ಎಲ್ಲ ಹೇಳಿದ್ರಿ. ಈ ಜನರೆಲ್ಲ ಏನಂತ ತಿಳ್ಕೊಂಡಿದ್ದಾರೆ ಅಂದರೆ ಕರಾಟೆ ಕರಾಟೆ ಕರಾಟೆ, ಬರೀ ಕರಾಟೆ ಅಂತಲೇ ತಿಳ್ಕೊಂಡಿದ್ದಾರೆ. ಅದು ಏನು ಕರಾಟೆ, ಟೈಕ್ಲೋನ್ ಆ ಥರ ಎಲ್ಲ ಹೇಳಿದ್ರಲ್ಲ, ಸೊ ಅದರ ಬಗ್ಗೆ ಹೇಳ್ಬೋದಾ? ಅದರಲ್ಲಿ ಎಷ್ಟು ವಿಧ ಉಂಟು?
ಅಂದರೆ ಇದೆಲ್ಲ ಬರೋದು ಮಾರ್ಷಲ್ ಆರ್ಟ್ಸ್ ಅಂಡರಲ್ಲಾಗಿರ್ತದೆ ಬರೋದು. ಅದರಲ್ಲಿ ಕರಾಟೆ ಜಪಾನಿದು, ಕರಾಟೆ ಜಪಾನ್, ಟೈಕೊಂಡೋ ಕೊರಿಯಾದಾಗಿರ್ತದೆ. ಅದೇ ಥರ Shaolin kung fu China, wushu kung fu ಕೂಡ ಚೈನಾಗಿರ್ತದೆ. ಮತ್ತು ಸಿಲಂಬ ನಮ್ಮ ಇಂಡಿಯಾದು ಮಾರ್ಷಲ್ ಆರ್ಟ್ಸ್. ಅದು ಇವಾಗ ಮಾರ್ಷಲ್ ಆರ್ಟ್ಸ್ ಆ್ಯಡ್ ಆಗಿದೆ, ನ್ಯಾಷನಲ್ ಗೇಮಲ್ಲಿ ಕೂಡ ಇದೆ ಸಿಲಂಬ. ಮತ್ತು ಪೆಂಕಕ್ ಸಿಲಾತ್ ಇಂಡೋನೇಷ್ಯಾ. ಈ ಥರ ಬೇರೆ ಬೇರೆ ದೇಶದಾಗಿರ್ತದೆ ಮಾರ್ಷಲ್ ಆರ್ಟ್ಸಲ್ಲಿ ಒಂದೊಂದು ಹೆಸರು ಇರೋದು. ಆದರೆ ನಾವಿಲ್ಲಿ ಎಲ್ಲದಕ್ಕೂ ಕರಾಟೆ ಅಂತ ಹೇಳ್ತಾ ಇದ್ವಿ. ಅಂದರೆ ನಾವು ಮುಂಚೆ ಇದ್ದಿದ್ದು ಕರಾಟೆ ಮಾತ್ರ ನಮಗೆ ಗೊತ್ತಿರೋದು, ಮತ್ತು ಬೇರೆ ಬೇರೆ ಆ್ಯಡ್ ಆಗ್ತಾ ಬಂತು. ಅಂದರೆ ಇವಾಗ ಟೈಕೊಂಡೋ ಒಲಿಂಪಿಕ್ ಗೇಮಲ್ಲಿದೆ, ಖೇಲೋ ಇಂಡಿಯಾದಲ್ಲಿದೆ, ಯೂನಿವರ್ಸಿಟಿಯಲ್ಲಿದೆ, PU ಗೇಮಲ್ಲಿದೆ, ಅದೇ ಥರ CBSE ಸಿಲೆಬಸ್ಸಲ್ಲಿ ಕೂಡ ಇದೆ. ಅದೇ ಥರ ಇದು ಪೆಂಕಕ್ ಸಿಲಾತ್ ಪೊಲೀಸ್ ಕೋಟಾದಲ್ಲಿದೆ, ಪೊಲೀಸ್ ಗೇಮಲ್ಲೂ ಕೂಡ ಇದೆ, ನ್ಯಾಷನಲ್ ಗೇಮಲ್ಲೂ ಇದೆ. ಮತ್ತು ಸಿಲಂಬ ನ್ಯಾಷನಲ್ ಗೇಮಲ್ಲಿದೆ. ಅದು ಇವಾಗ ರೀಸೆಂಟ್ಲಿ ಬಂದಿರುವಂಥದ್ದು ಇಂಡಿಯಾದ ಮಾರ್ಷಲ್ ಆರ್ಟ್ಸ್. ಮತ್ತು ಜಂಪ್ ರೋಪ್ ಒಲಿಂಪಿಕ್ ಗೇಮಲ್ಲಿ ಕೂಡ ಇದೆ.
ಇದರಲ್ಲಿ ನಿಮಗೆ ಯಾವುದೆಲ್ಲ ಗೊತ್ತು?
ನಾನು ಮಾಡಿರುವಂಥದ್ದು ಕರಾಟೆ ಕಲ್ತಿದ್ದೀನಿ, taekwondo, jump rope, pencak silat, silambam, wushu, boxing, kick boxing.
ಮತ್ತು ಶೋಲಿಂಗ್ ಕುಂಫು ಇದೆಲ್ಲ ಕಲ್ತಿದ್ದೀನಿ. ಇಲ್ಲಿ ಟ್ರೈನಿಂಗ್ ಕೊಡ್ತಾ ಇರುವಂಥದ್ದು boxing, taekwondo, pencak silat, silambam, jump rope ಇಷ್ಟು ಇಲ್ಲಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ವಿ. ಮತ್ತು ಫಿಟ್ನೆಸ್. ಮತ್ತು ಸ್ಕೂಲಲ್ಲಿ ಜಾಸ್ತಿಯಾಗಿ ಫೋಕಸ್ ಮಾಡ್ತಾ ಇರುವಂಥದ್ದು ಟೈಕೊಂಡೋ, ಪೆಂಕಕ್ ಸಿಲಾತಿಗೆ ಸ್ಕೂಲಲ್ಲಿ ಜಾಸ್ತಿಯಾಗಿ ಇದಕ್ಕೆ ಕೊಡ್ತಾ ಇದ್ವಿ. ಅಂದರೆ ಬೇರೆ ಕಲಿಸ್ಬೇಕಾದ್ರೆ ಅದಕ್ಕೆ ಬೇರೆ ಬೇರೆ ಐಟಮ್ ಬೇಕಾಗ್ತದೆ, ಆದುದರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ ಮಕ್ಕಳಿಗೆ ಕಲಿಸೋಕ್ಕೆ.
ಮಾರ್ಷಲ್ ಆರ್ಟ್ಸ್ನಲ್ಲಿ ನೀವು ಇಷ್ಟೆಲ್ಲ ಹೇಳಿದ್ರಿ, ಇದರಲ್ಲಿ ಮಕ್ಕಳಿಗೆ ಅಂದರೆ ಸ್ಟೂಡೆಂಟ್ಸ್ ಅವರಿಗೆ ಯಾವುದು ಒಳ್ಳೆಯದು?
ಟೈಕೊಂಡೋ ಅದೇ ರೀತಿ ಪೆಂಕಕ್ ಸಿಲಾತು ಒಳ್ಳೆಯದಾಗಿರ್ತದೆ. ಮತ್ತು ಉಷು ಇದು ಕೂಡ ಕಲಿಬೋದು. ಅಂದರೆ ಈಸಿಯಾಗಿ ಕಲೀಲಿಕ್ಕಾಗುವಂಥದ್ದು ಟೈಕೊಂಡೋ, ಪೆಂಕಕ್ ಸಿಲಾತ್ ಸ್ವಲ್ಪ ಈಸಿಯಾಗಿ ಕಲಿಬೋದು. ಅಂದರೆ ಅವರಿಗೆ ನೆಕ್ಸ್ಟು ಫ್ಯೂಚರಲ್ಲಿ ಅಂದರೆ ಇವಾಗ ಖೇಲೋ ಇಂಡಿಯಾದಲ್ಲಿ ಮೆಡಲ್ ಹೊಡೆದ್ರೂ ಗೌರ್ಮೆಂಟ್ ಜಾಬ್ ಕೊಡಬೇಕು ಅಂತ ಇತ್ತು. ಅಂದರೆ ನಮ್ಮ ಟಾರ್ಗೆಟ್ ಅದೇ ಆಗಿರ್ತದೆ. ಯೂನಿವರ್ಸಿಟಿಯಲ್ಲಿ ಮಕ್ಕಳನ್ನು ಕಲಿಸಿದ್ವಿ ಕಾಂಪಿಟೇಷನ್ಗೆ, PU ಗೇಮಲ್ಲಿ ಕೂಡ ಕಲಿಸಿದ್ವಿ. ಅಂದರೆ ನಮ್ಮದು ನೆಕ್ಸ್ಟ್ ನಮಗಿರುವಂಥದ್ದು ಖೇಲೋ ಇಂಡಿಯಾ ಕಲಿಸ್ಬೇಕು, ಮತ್ತು ಏಷ್ಯನ್ ಗೇಮಿಗೆ ಕಲಿಸ್ಬೇಕು, ಒಲಿಂಪಿಕ್ ಗೇಮಿಗೆ ಸಹ ಮಕ್ಕಳನ್ನು ಕಲಿಸ್ಬೇಕು ಅಂತ ಎನ್ನುವ ಒಂದು ಉದ್ದೇಶ ಇದೆ. ಮಕ್ಕಳಲ್ಲಿ ಸ್ವಲ್ಪ ಕಷ್ಟ ಇದೆ ಮಕ್ಕಳಿಗೂ, ಅದೇ ರೀತಿ ನಮಗೂ ಕೂಡ ಸ್ವಲ್ಪ ಕಷ್ಟ ಆಗಿದೆ. ಅಂದರೆ ಮಕ್ಕಳು ಆ ಲೆವೆಲಲ್ಲಿ ಬೆಳಿಬೇಕಾದರೆ ಅವರಿಗೆ ಖರ್ಚು ತುಂಬ ನಿಲ್ತದೆ, ಆದುದರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ.
ಮಾರ್ಷಲ್ ಆರ್ಟ್ಸ್ನಲ್ಲಿ ಈಗ ಅಟ್ the beginning ಅಂದರೆ ಪ್ರಾರಂಭದಲ್ಲಿ ತಾವು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೀರಾ?
ಸ್ಟಾರ್ಟಿಂಗ್ 2006ರಲ್ಲಿ ಬಂದ್ರೂ ನಾನು ಸ್ಟೇಟ್ ಲೆವೆಲ್ ಮೆಡಲ್ ಹೊಡೆದಿರೋದು 2009ರಲ್ಲಿ. ಸ್ಟಾರ್ಟಿಂಗ್ ಕಾಂಪಿಟೇಷನ್ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದೆ 2009ರಲ್ಲಿ. ಅದಾದ ಮೇಲೆ 2010ರಲ್ಲಿ. ನಂತರ ಆಮೇಲೆ ಹೋಗಲಿಲ್ಲ, ಕಾಂಪಿಟೇಷನ್ ಹೋಗಲಿಕ್ಕೆ ಆಗಲಿಲ್ಲ ನನಗೆ. ಅಂದರೆ ಸ್ವಲ್ಪ ಕಷ್ಟ ಆಗಿತ್ತು ಮನೆಯಲ್ಲೂ ಕೂಡ, ಮತ್ತು ತಂಗಿದು ಅಕ್ಕದು ಇದು ಕಷ್ಟ ಆಗ್ತಿತ್ತು. ಕಲಿತಾ ಇದ್ದೆ, ಮತ್ತು ಕ್ಲಾಸ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆದರೆ ಮಕ್ಕಳನ್ನು ಕಾಂಪಿಟೇಷನ್ಗೆ ಕಲಿಸ್ತಾ ಇದ್ವಿ. ಮತ್ತೆ ಹೋಗಿರೋದು ದಸರಾದು ಸೆಲೆಕ್ಷನ್ಗೆ ಆಗಿರುತ್ತದೆ 2019ರಲ್ಲಿ, 19-20ರಲ್ಲೇನೋ ಉಷು ಕಾಂಪಿಟೇಷನ್ಗೆ ಹೋಗಿದ್ದೆ. ಉಷಲ್ಲಿ ದಸರಾ ಸೆಲೆಕ್ಷನಿಗೆ, ಅದರಲ್ಲಿ ದಸರಾ ಸೆಲೆಕ್ಟ್ ಆಗಿದ್ದೆ. ಡಿವಿಷನ್ ಲೆವೆಲಲ್ಲಿ ಕಾಂಪಿಟೇಷನ್ ಆಗಿತ್ತು, ಅದರಲ್ಲಿ ಉಷಲ್ಲಿ ಸೆಲೆಕ್ಟ್ ಆಗಿದ್ದೆ. ಮತ್ತು ಸ್ಟೇಟ್ ಲೆವೆಲ್ ಉಷಲ್ಲಿ ಸ್ಟೇಟ್ ಲೆವೆಲ್ 2 ಸಲ ಸಿಲ್ವರ್ ಮೆಡಲ್ ಆಗಿದೆ. ಪೆಂಕಕ್ ಸಿಲಾತಲ್ಲಿ ಒಂದು ಸಲ ಸಿಲ್ವರ್, ಒಂದು ಸಲ ಬ್ರೌನ್ಸು ಸ್ಟೇಟ್ ಲೆವೆಲಲ್ಲಿ ಮೆಡಲ್ ಆಗಿದೆ. ಮತ್ತು ಇವಾಗ ಲಾಸ್ಟ್ ಟೈಮ್ ನ್ಯಾಷ್ನಲ್ ಕೂಡ ಹೋಗಿದ್ದೆ, ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಮೆಡಲಿಗೆ ಆಗಲಿಲ್ಲ, ಅವಕಾಶ ಸಿಗಲಿಲ್ಲ.
ತಾವು ಇಲ್ಲಿ ಒಟ್ಟಿಗೆ ಎಷ್ಟು ಜನರಿಗೆ ತರಬೇತಿಯನ್ನು ಕೊಡ್ತಾ ಇದ್ದೀರಿ ಈಗ ಪ್ರೆಸೆಂಟ್?
ಅಂದರೆ ನಾವು ನಮ್ಮದಿಲ್ಲಿ ಟೋಟ್ಲಾಗಿ ಒಂದು 7 ಟ್ರೈನರ್ ಇದ್ದೀವಿ ನಾವು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 7 ಟ್ರೈನರ್ ಆಗಿ ಇದ್ವಿ. ಅಂದರೆ ಅದರಲ್ಲಿ 30 ಸ್ಕೂಲಲ್ಲಿ ಟ್ರೈನಿಂಗ್ ತೆಗಿತಾ ಇದ್ವಿ. ಮತ್ತು ಇಲ್ಲಿ ಒಂದು ಟ್ರೈನಿಂಗ್ ಸೆಂಟ್ರ್ ಮತ್ತು ಬ್ರ್ಯಾಂಚ್ ಇದೆ. ಒಂದು ಅಲೆಂಗಡಿಯಲ್ಲಿ ಹೊಸದಾಗಿ ಬ್ರ್ಯಾಂಚ್ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಉಪ್ಪಿನಂಗಡಿಯಲ್ಲಿ ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗ್ತದೆ. ಅದೇ ಥರ ಬೇರೆ ಬೇರೆ ಬ್ರ್ಯಾಂಚಲ್ಲಿದೆ. ಟೋಟ್ಲಾಗಿ ಒಂದು 3000ಕ್ಕಿಂತ ಮೇಲೂ ಮಕ್ಕಳಿದ್ದಾರೆ, ಟ್ರೈನಿಂಗ್ ಮಾಡ್ತಾಯಿದ್ವಿ. ಅದರಲ್ಲಿ ತುಂಬ ಮಕ್ಕಳು ಮೆಡಲ್ ಹೊಡೆದಿದ್ದಾರೆ. ಲಾಸ್ಟ್ ಟೈಮ್ ನ್ಯಾಷನಲ್ ನಡೆದಂಥ ಫೆಡ್ರೇಷನ್ ಗೇಮಲ್ಲಿ ಬ್ರೌನ್ಸ್ ಮೆಡಲ್ ಆಗಿದೆ ನಮ್ಮ ಮಂಗಳೂರಿದ್ದು ಹುಡುಗ, ಚಿಕ್ಕ ಹುಡುಗ, 12 ಇಯರ್ಸ್ ಇದ್ದು.
ಆಸಿಫ್ ಅವರೇ, ಈ ಎಲ್ಲ ತರಬೇತಿಗಳು ನಮ್ಮ ರಾಷ್ಟ್ರ ನಿರ್ಮಾಣಕ್ಕೆ ಯಾವ ರೀತಿಯಾಗಿ ಸಹಾಯ ಮಾಡ್ತದೆ?
ಒಂದು ಒಲಿಂಪಿಕ್ ಗೇಮಿಗೆ ಹೋಗಿ ಮೆಡಲ್ ಹೊಡ್ಕೊಂಡು ಬರ್ಬೋದು. ಅದೇ ರೀತಿ ಆರ್ಮಿ ಸೆಲೆಕ್ಟ್ ಆಗಲಿಕ್ಕೂ ಅವಕಾಶ ಇದೆ. ಅಂದರೆ ಇದರಲ್ಲಿ ಮೆಡಲ್ ಹೊಡೆದಂಥ ಮಕ್ಕಳಿಗೆ ಆರ್ಮಿಯಲ್ಲಿ ಸೆಲೆಕ್ಟ್ ಆಗಲಿಕ್ಕೂ ಅವಕಾಶ ಇದೆ. ಅದರಲ್ಲಿ ಸೆಲೆಕ್ಷನ್ ಕೂಡ ನಡೀತದೆ. ಅದೇ ಥರ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಸೆಲೆಕ್ಟ್ ಆಗುವಂಥ ಚಾನ್ಸ್ ಸಿಗ್ತದೆ. ಅಂದರೆ ಆರ್ಮಿಯಾಗಿ ಪೊಲೀಸಾಗಿ ನಮ್ಮ ದೇಶಕ್ಕೋಸ್ಕರ ದುಡಿಯುವಂಥ ಅವಕಾಶ ಕೂಡ ಸಿಗ್ತದೆ. ಅದೇ ರೀತಿ ಅವರ ಸ್ವಯಂ ರಕ್ಷಣೆ, ಅಂದರೆ ಅವರ ಆತ್ಮರಕ್ಷಣೆ ಕೂಡ ಮಾಡಲಿಕ್ಕೂ ಒಂದು ಸಹಕಾರ ಆಗ್ತದೆ. ಮತ್ತು ಫಿಟ್ಟಾಗಿ, ಬಾಡಿ ಫಿಟ್ಟಾಗಿ ಆರೋಗ್ಯಕರಾಗಿ ನಿಲ್ಲಲಿಕ್ಕೂ ಸಹಕಾರ ಆಗ್ತದೆ.
ತಾವು ಈಗಾಗಲೇ ಮಾರ್ಷಲ್ ಆರ್ಟ್ಸ್ ತರಬೇತಿಯನ್ನು ಕೊಡ್ತಾ ಇದ್ದೀರಿ. ಸೊ ಈ ಒಂದು ತರಬೇತಿ, ಈ ಒಂದು ಕ್ಲಾಸ್ ಇಲ್ಲಿ ನೀವು ಈಗಾಗಲೇ ಕ್ಲಾಸನ್ನು ಮಾಡ್ತಾ ಇದ್ದೀರಿ. ಈ ಕ್ಲಾಸನ್ನು ಸ್ಟಾರ್ಟ್ ಮಾಡಿ ಈಗಾಗಲೇ ಎಷ್ಟು ವರ್ಷ ಆಯಿತು? ಇದು ಯಾವಾಗ ನೀವು ಸ್ಟಾರ್ಟ್ ಮಾಡಿದ್ರಿ?
ನಾವು ತರಬೇತು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿ 15-17 ವರ್ಷ ಆಯಿತು ಟೋಟ್ಲಾಗಿ. ಮತ್ತು ಇಲ್ಲಿ ಸ್ಕೂಲಲ್ಲಿ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಸ್ಕೂಲಲ್ಲಿ ಕ್ಲಾಸ್ ಸ್ಟಾರ್ಟ್ ಮಾಡಿ ಒಂದು 13-14 ವರ್ಷ ಆಗ್ಬೋದು. ಅವಾಗ ಇದ್ದಿದ್ದಂತೂ 2-3 ಸ್ಕೂಲು. ನಾವು ಸ್ಟಾರ್ಟಿಂಗ್ ಮಾಡಿದಾಗ ನಾವು ಕ್ಲಾಸ್ ತೆಗಿಲಿಕ್ಕೆ ಹೋಗ್ತಾ ಇದ್ದಿದ್ದು ಸಾಲ ಮಾಡಿ ಪೆಟ್ರೋಲ್ ಹಾಕಿ ಹೋಗ್ತಾ ಇದ್ದಿದ್ದು. ಅಂದರೆ ಅಷ್ಟೇನು ಸ್ಕೂಲ್ ಇರಲಿಲ್ಲ. ಮತ್ತು ಮಾಡ್ತಾ ಮಾಡ್ತಾ ಕ್ಲಾಸ್ ತೆಗಿತಾ ಸ್ಕೂಲೆಲ್ಲ ಜಾಸ್ತಿ ಆಯಿತು. ಆದರೆ ನಾವು ಇವಾಗ ಇಲ್ಲಿ ಟ್ರೈನಿಂಗ್ ಸೆಂಟ್ರ್ ಮಾಡಿರೋದು, ಇದಕ್ಕಿಂತ ಮುಂಚೆ ಮಾಡಿದ್ವಿ. ಅಂದರೆ ಮಂಗಳೂರಲ್ಲಿ ಮ್ಯಾಕ್ಸ್ ಫಿಟ್ನೆಸ್ ಅಂತ ಮಾಡಿದ್ವಿ, ಮತ್ತು ಕುದ್ರೋಲಿಯಲ್ಲಿ ಮಾಡಿದ್ವಿ. ಇವಾಗ ನಾವು ಕೇಸ್ ರೋಡಲ್ಲಿ ಮಾಡಿರುವಂಥ ಉದ್ದೇಶ ಅಂದರೆ, ಇವಾಗ ಸ್ಕೂಲಲ್ಲಿ ನಾವು ಕ್ಲಾಸ್ ತೆಗೆಯುವಾಗ ವೀಕ್ಲಿ 1 ಡೇಸ್ ಆಗಿರುತ್ತದೆ ಕ್ಲಾಸ್ ನಡೆಯುವುದು. ಅವರಿಗೆ ಒಂದು ಅವರನ್ನು ಚಾಂಪಿಯನ್ ಮಾಡಬೇಕಾದ್ರೆ ಅಷ್ಟು ಅದು ಸಾಲಲ್ಲ. ಅದಕ್ಕೋಸ್ಕರ ಆಗಿರುತ್ತದೆ ಇಲ್ಲಿ ನಾವೊಂದು ಟ್ರೈನಿಂಗ್ ಸೆಂಟ್ರ್ ಮಾಡಲಿಕ್ಕಿರುವ ಉದ್ದೇಶ, ಮೂಲ ಉದ್ದೇಶ. ಅದರೊಟ್ಟಿಗೆ ಇನ್ನಿತರರು ಕಲಿಬೋದು ಅಂತ. ಅಂದರೆ ಅವರನ್ನು ಚಾಂಪಿಯನ್ ಮಾಡಬೇಕಾದ್ರೆ ನಮಗೆ ಸೆಂಟ್ರ್ ಬೇಕಾಗ್ತದೆ, ಡೈಲಿ ಕ್ಲಾಸ್ ಕೊಡಬೇಕಾಗ್ತದೆ. ಮತ್ತು ಅದಕ್ಕೆ ತುಂಬ ಖರ್ಚು ಸಹ ಆಗ್ತದೆ. ಅಂದರೆ chest guard, head guard, arm guard, shin guard, groin guard, ಅದೇ ಥರ ಪ್ಯಾಡು ತುಂಬ ಒಂದು ಹೆಚ್ಚು ಕಡಿಮೆ ಅಂದರೆ ಒಂದು ಹುಡುಗನನ್ನು ಒಂದು ಸ್ಟೂಡೆಂಟ್ ರೆಡಿ ಮಾಡಬೇಕಾದ್ರೆ ಅವನಿಗೊಂದು 15-20 ಸಾವಿರ ಖಾಲಿ ಕಿಟ್ಟಿಗೆ ಬೇಕಾಗ್ತದೆ. ಒಂದು ಕಿಟ್ಟಿಗೆ, ಫೈಟಿಂಗ್ ಕಿಟ್ಟಿಗೇ ಅವನಿಗೊಂದು 20,000 ತನಕ ಬೇಕಾಗ್ತದೆ. ಮತ್ತು ಅವನನ್ನು ಕಾಂಪಿಟೇಷನ್ ಕರ್ಕೊಂಡು ಹೋಗುವಾಗ ತುಂಬ ಖರ್ಚು ನಿಲ್ತದೆ. ಕೆಲವೊಂದು ಸಂದರ್ಭದಲ್ಲಿ ಹೋಗ್ಲಿಕ್ಕಾಗೋದು ಕೂಡ ಬಾಕಿ ಆಗುವಂಥ ಸಾಧ್ಯತೆ ಕೂಡ ಇದೆ. ಆ ಥರನೂ ಆಗಿದೆ. ಕೆಲವೊಂದು ಮಕ್ಕಳು ಅರ್ಧದಲ್ಲಿ ಬಿಟ್ಟು ಹೋಗಿದ್ದಾರೆ. ಅಂದರೆ ಖಾಲಿ ಪ್ರಾಕ್ಟೀಸ್ ಮಾತ್ರ ಮಾಡಬೇಕಲ್ವ, ನನಗೆ ಕಾಂಪಿಟೇಷನ್ ಹೋಗುವಂಥ ಅವಕಾಶ ಸಿಗುವುದಿಲ್ಲಲ್ವ ಅಂತ. ನಾವು ಸಹ ಕರ್ಕೊಂಡು ಹೋಗುವಾಗ ಕೆಲವೊಂದು ಕೈಯಿಂದಲೇ ದುಡ್ಡು ಹಾಕಿ ಕರ್ಕೊಂಡು ಹೋಗ್ತೀವಿ. ಒಂದು ಸಲ ಕರ್ಕೊಂಡು ಹೋಗುವಾಗ 20-30 ಸಾವಿರ ಖರ್ಚು ನಿಲ್ತದೆ. ಅದು ಕೂಡ ಕೆಲವೊಂದು ಸಂದರ್ಭ ಕೈಯಿಂದ ಹಾಕಿದ್ವಿ. ನಮಗೂ ಸ್ವಲ್ಪ ಏನು ಕಷ್ಟ ಆಗ್ತಾಯಿದೆ. ಆದ ಕಾರಣದಿಂದ ಸ್ವಲ್ಪ ಮಕ್ಕಳನ್ನು ರೆಡಿ ಮಾಡಲಿಕ್ಕೂ ಕಷ್ಟ ಆಗ್ತಾ ಇದೆ.
ಓಕೆ, ತಾವು ಹೇಳಿದ್ರಿ ತುಂಬ ಕಷ್ಟದಿಂದ ನಾನು ಈ ಒಂದು ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದೀನಿ, ತುಂಬ ಕಷ್ಟದಿಂದ ಕ್ಲಾಸ್ ಕೊಡ್ತಾ ಇದ್ದೀನಿ ಅಂತ ನಾವು ಹೇಳಿದ್ರಿ. ತಮಗೆ ಈ ರೀತಿಯಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಯಾವುದೇ ರೀತಿಯ ಸಹಾಯ ಆಗಲಿಲ್ವಾ?
ಅಂದರೆ ಕೆಲವೊಂದು ಕಡೆ ಅವರ ಏರಿಯಾದ ಮಕ್ಕಳು ಬರಲಿಕ್ಕೆ ಒಂದೆರಡು ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ, ಸಹಕಾರ ಸಹಾಯ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೇ ಸಹಕಾರ ಅವರವರ ಏರಿಯಾದಿಂದ ಮಾಡಿದರೆ ಒಂದು ಮಕ್ಕಳು ಒಂದು ಲೆವೆಲಲ್ಲಿ ಬೆಳೀತಾ ಇದ್ದರು. ಫೈಟರ್ ಆಗಬೇಕಾದ್ರೆ ಒಂದು ಎರಡು ಸಲ ಫೈಟಿಂಗ್ ಹೋದರೆ ಫೈಟರ್ ಆಗಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಓಪನ್ ಚಾಂಪಿಯನ್ಶಿಪ್ ಇರ್ತದೆ, ವರ್ಷದಲ್ಲಿ ಒಂದೆರಡು ಮೂರೆಲ್ಲ ನಡೀತದೆ. ಅದಕ್ಕೆ ಹೋದರೆ ಮತ್ತು ಅವನಿಗೆ ಫೆಡ್ರೇಷನ್ ಹೋಗ್ಲಿಕ್ಕೆ ಈಸಿ ಆಗ್ತದೆ. ಓಪನ್ ಚಾಂಪಿಯನ್ಶಿಪ್ಪಲ್ಲಿ ಜಸ್ಟ್ ಅವನು ಎಕ್ಸ್ಪೀರಿಯನ್ಸಿಗೋಸ್ಕರ ಮಾತ್ರ ಓಪನ್ ಚಾಂಪಿಯನ್ಶಿಪ್ಪಲ್ಲಿ ಫೈಟಿಂಗ್ ಮಾಡೋದು. ಅವನು ಫೈಟ್ರಾಗಿ ಒಂದು ಡಿಪಾರ್ಟ್ಮೆಂಟ್ ಲೆವೆಲಲ್ಲಿ ಬರಬೇಕಾದ್ರೆ ಫೆಡ್ರೇಷನ್ ಗೇಮಿಗೆ ಹೋಗಬೇಕಾಗ್ತದೆ. ಫೆಡ್ರೇಷನ್ ಗೇಮಿಗೆ ಹೋಗಬೇಕಾದ್ರೆ ಓಪನಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಆವಾಗ ಸ್ವಲ್ಪ ಜಾಸ್ತಿ ಖರ್ಚು ನಿಲ್ತದೆ. ಅಂದರೆ ಮನೆಯವರಿಗೂ ತುಂಬ ಕಷ್ಟ ಆಗ್ತದೆ. ಒಂದು ಹುಡುಗನನ್ನು, ಒಂದು ಸ್ಟೂಡೆಂಟನ್ನು ಅವರ ಮಕ್ಕಳನ್ನು ಕಲಿಸಬೇಕಾದ್ರೆ ಒಂದು 4 ಕಾಂಪಿಟೇಷನ್ಗೆ ಕಲಿಸಬೇಕಾದ್ರೆ ಹೆಚ್ಚು ಕಡಿಮೆ ಅಂದರೆ ಒಂದು 40,000 ತನಕ ನಿಲ್ಬೋದು, 30-40 ಸಾವಿರ ಖರ್ಚು ನಿಲ್ಬೋದು. ಆವಾಗ ಕಷ್ಟ ಆಗ್ತದಲ್ಲ. ಅಂದರೆ ಸ್ಕೂಲ್ ಫೀಸು ಮತ್ತು ಎಲ್ಲ ಸೇರುವಾಗ ಕಷ್ಟ ಆಗ್ತದೆ. ಕೆಲವೊಂದು ಆದ ಕಾರಣದಿಂದ ಫೈಟರು ರೆಡಿ ಮಾಡಲಿಕ್ಕೆ ಸ್ವಲ್ಪ ಇದಾಗ್ತಾಯಿದೆ, ಕಷ್ಟ ಆಗ್ತಾಯಿದೆ.
ತಾವು ವೀಕ್ಲಿ ಎಷ್ಟು ಸ್ಕೂಲ್ಗೆ ಹೋಗ್ತೀರಿ? ವೀಕ್ಲಿ ಹೋಗ್ತೀರಾ ಅಲ್ಲ ಡೈಲಿ ಹೋಗ್ತಾ ಇರ್ತೀರಾ?
ಡೈಲಿ ಸ್ಕೂಲ್ ಕ್ಲಾಸ್ ಇರ್ತದೆ, ವೀಕ್ಲಿ 1 ಡೇಸ್ ಒಂದು ಸ್ಕೂಲಲ್ಲಿ. ಅಂದರೆ ಇವಾಗ ನಾವು 7 ಟ್ರೈನರ್ಸ್ ಇದ್ವಿ, 30 ಸ್ಕೂಲಲ್ಲಿ ಡಿವೈಡ್ ಮಾಡಿ ಆರಾರು ಸ್ಕೂಲಿಗೆ ಇಬ್ಬರಿಬ್ಬರು ಹೋಗ್ತಾಯಿದ್ವಿ. ಅಂದರೆ ವೀಕ್ಲಿ 6 ಸ್ಕೂಲ್ಸ್, ಅಂದರೆ 7, ಕೆಲವೊಂದು ದಿವಸ 7 ಇರ್ತದೆ. ಆ ಥರ ಟೋಟ್ಲಾಗಿ ವೀಕ್ಲಿ 6 ಸ್ಕೂಲ್ ಮೇಂಟೈನ್ ಮಾಡ್ತೀವಿ. ಅಂದರೆ ಇಬ್ಬರು ಹೋಗಿ ಒಂದೊಂದು ಕಡೆ ಕಡಿಮೆ ಮಕ್ಕಳಿರುವಲ್ಲಿ ಒಬ್ಬರು ಹೋಗಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ ಕ್ಲಾಸ್ ತೆಗಿತಾ ಇದ್ವಿ.
ಸ್ಕೂಲಲ್ಲಿ ಈಗ ಎಲ್ಲ ಸ್ಟೂಡೆಂಟ್ಸು ಕ್ಲಾಸಿಗೆ ಅಟೆಂಡ್ ಆಗ್ತಾರಾ?
ಕಂಪಲ್ಸರಿ ಇರ್ತದೆ ಒಂದು ಸ್ಕೂಲಲ್ಲಿ ಎಲ್ಲರೂ ಆಡಬೇಕು ಅಂತ. ಕೆಲವೊಂದು ಸ್ಕೂಲಲ್ಲಿ ಅಂದರೆ ಅವರ ಇಷ್ಟ, ಜಾಯಿನ್ ಆಗ್ಬೋದು, ಜಾಯಿನ್ ಆಗದಿರ್ಬೋದು, ಕೆಲವೊಂದು ಆ ಥರ ಇರ್ತದೆ.
ಈಗ ಯುವಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ಜಿಮ್ಗೆ ಹೋಗ್ತಾರೆ. ಸೊ ಈ ಜಿಮ್ಗೆ ಮತ್ತು ಇದಕ್ಕೂ ಇರುವಂತಹ ವ್ಯತ್ಯಾಸ ಏನು?
ಅಂದರೆ ಜಿಮ್ಮಲ್ಲಿ ಬಾಡಿ ಬಿಲ್ಡ್ ಮಾಡ್ತೀವಿ, ಮಾಡಲಿಕ್ಕಾಗ್ತದೆ. ಕೆಲವೊಂದು ಮಕ್ಕಳು ಜನರು ಹೋಗೋದು ಬಾಡಿ ಬಿಲ್ಡ್ ಮಾಡಲಿಕ್ಕೋಸ್ಕರ, ಅಂದರೆ ಅವರ ಬಾಡಿಯನ್ನು ತೋರಿಸೋಕ್ಕೋಸ್ಕರ. ಕೆಲವೊಂದು ಫಿಟ್ನೆಸ್ಗೋಸ್ಕರನೂ ಹೋಗ್ತಾರೆ. ಅಂದರೆ 1 ಅವರ್ ಗ್ರೌಂಡ್ ವರ್ಕೌಟ್ ಮಾಡಿ ಮತ್ತೆ ಲೈಟ್ ವೆಯ್ಟ್ ಹಾಕಿ ವರ್ಕೌಟ್ ಮಾಡ್ತಾರೆ ಫಿಟ್ನೆಸ್ಗೋಸ್ಕರ, ಅಂದರೆ ಅವ್ರ ಬಾಡಿ ಸೇಫಾಗಿ ಫಿಟ್ಟಾಗಿರೋಕ್ಕೋಸ್ಕರ. ಮಾರ್ಷಲ್ ಆರ್ಟ್ಸ್ ಅಂದರೆ ಮಾರ್ಷಲ್ ಆರ್ಟ್ಸಲ್ಲಿ ಬರುವಂಥದ್ದು ಸೆಲ್ಫ್ ಡಿಫೆನ್ಸ್ ಮತ್ತು ಗೇಮ್ಸಲ್ಲಿ ಬರ್ತದೆ. ಮತ್ತು ಅದೇ ಬಾಡಿ ಫುಲ್ ಫಿಟ್ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಇದೆಲ್ಲ ಕ್ಲಿಯರಾಗಿರ್ತದೆ. ಏಜನ್ನು ಕಾಣೋ ಥರ ಅವನೊಂದು ಬಾಡಿಯನ್ನು ಫಿಟ್ಟಾಗಿ ಮಾಡಲಿಕ್ಕೆ ಸಹಕಾರ ಆಗ್ತದೆ, ಆರೋಗ್ಯಕರಾಗಿ ನಿಲ್ಲಲಿಕ್ಕೆ ಸಹಕಾರ ಆಗ್ತದೆ.
ಈಗ ನಾವು ಜಿಮ್ ಮಾಡ್ತಾ ಇರ್ತೀವಿ. ಸೊ ಜಿಮ್ ಮಾಡ್ತಾ ಮಾಡ್ತಾ ಕರಾಟೆ ಕ್ಲಾಸ್ಗೂ ಕೂಡ ಬರ್ಬೋದಾ? ಮಾರ್ಷಲ್ ಆರ್ಟ್ಸ್ ಕ್ಲಾಸ್ಗೂ ಕೂಡ ಬರ್ಬೋದಾ?
ಬರ್ಬೋದು. ಅಂದರೆ ಬಾಕ್ಸಿಂಗ್ ಮಾಡುವಂಥವರಿಗೆ, ಬಾಕ್ಸಿಂಗ್ ಉಷು ಮಾಡುವಂಥವರಿಗೆ ಜಿಮ್ ಮಾಡಿದರೆ ಒಳ್ಳೆಯದೇ. ಅಂದರೆ ಪಂಚ್ ಪವರ್ ಆಗಬೇಕಾದ್ರೆ, ಅವನ ಶೋಲ್ಡರ್ ಒಳ್ಳೆ ಪವರ್ ಆಗಬೇಕಾದ್ರೆ ಡಂಬಲ್ಸ್ ಲಿಫ್ಟ್ ಮಾಡಿದರೆ ಒಳ್ಳೆ ಸ್ಟ್ರಾಂಗು ಇರ್ತದೆ. ಅಂದರೆ ಜಿಮ್ ಮಾಡೋದು ತಪ್ಪಂತಲ್ಲ, ಜಿಮ್ ಒಟ್ಟಿಗೆ ಇದು ಕೂಡ ಮಾಡ್ಬೋದು. ಅಂದರೆ ವರ್ಕೌಟ್ ಮಾಡಲಿಲ್ಲ ಅಂದರೆ ಜಿಮ್ ಮಾಡುವಾಗ ಅಂದರೆ ನರೆಲ್ಲ ಹಿಡೀತದೆ ಅಂತ. ಅಂದರೆ ಗ್ರೌಂಡ್ ವರ್ಕೌಟ್ ಮಾಡಿ ಜಿಮ್ ಮಾಡಿದರೆ ಅವನ ಬಾಡಿ ಫಿಟ್ಟಾಗಿರ್ತದೆ.
ಈಗ ಪ್ರೆಸೆಂಟ್ ತಮ್ಮ ಈ ಒಂದು ಕ್ಲಾಸ್ನಲ್ಲಿ ಎಷ್ಟು ಜನರಿದ್ದಾರೆ, ಎಷ್ಟು ಜನರಿಗೆ ಕ್ಲಾಸಸ್ ಕೊಡ್ತಾ ಇದ್ದೀರಿ ಪ್ರೆಸೆಂಟ್ ಇಲ್ಲಿ?
ಇಲ್ಲಿ ಟ್ರೈನಿಂಗ್ ಸೆಂಟ್ರಲ್ಲಿ ಇಲ್ಲಿ ನಾವು ಸ್ಟಾರ್ಟ್ ಮಾಡಿ ಒಂದು 3 ತಿಂಗಳಾಗಿದೆ ಅಷ್ಟೇ, ಜಾಸ್ತಿ ಏನು ಇದಾಗಿಲ್ಲ, ಪ್ರಚಾರ ಕೂಡ ಆಗಲಿಲ್ಲ ಅಷ್ಟು. ಇಲ್ಲೊಂದು 30ರಿಂದ 40 ಮಕ್ಕಳಿಗೆ ಕೊಡ್ತೇವೆ. ಮಕ್ಕಳು ಮತ್ತು ಸೀನಿಯರ್ ಸೇರಿ ಒಂದು 30ರಿಂದ 40 ಜನ ಇದ್ದಾರೆ. ಅವರಿಗೆ ಟ್ರೈನಿಂಗ್ ಕೊಡ್ತಾಯಿದ್ವಿ. ಅಂದರೆ ಮಾರ್ಷಲ್ ಆರ್ಟ್ಸ್ ಎಲ್ಲ mix, taekwondo, wushu, pencak silat, silambam, boxing, Shaolin kung fu ಇದೆಲ್ಲ ಕೊಡ್ತಾಯಿದ್ವಿ.
ಓಕೆ, ತಾವು ಇಲ್ಲಿ ಕ್ಲಾಸಸ್ ಕೊಡ್ತಾ ಇದ್ದೀರಿ, ವೀಕೆಂಡ್ಗೆ ಕೊಡ್ತಾ ಇದ್ದೀರಾ, ಅಲ್ಲ ವೀಕ್ ಮಿಡ್ಲ್ ಅವರ್ಸಲ್ಲಿ ಕೊಡ್ತಾ ಇದ್ದೀರಾ, ಅಲ್ಲ ಡೇಯಲ್ಲಿ ಕೊಡ್ತಾ ಇದ್ದೀರಾ, ನೈಟಲ್ಲಿ ಕೊಡ್ತಾ ಇದ್ದೀರಾ ಕ್ಲಾಸಸ್?
ಅಂದರೆ ಇಲ್ಲಿ ಡೈಲಿ ಕ್ಲಾಸಸ್ ಇದೆ, ಸಂಡೇ ಬಿಟ್ಟು ಡೈಲಿ ಕ್ಲಾಸಸ್ ಇದೆ. ಸಂಡೇ ಹಾಲಿಡೇ ಆದ್ರೂ ಒಂದು ಫಿಟ್ ಅವರ್ ಅಂತ 1 ಅವರ್ ಕ್ಲಾಸ್ ಇಟ್ಟಿದ್ವಿ. ಅಂದರೆ ಕೆಲವರಿಗೆ ಬರಲಿಕ್ಕಾಗಲ್ಲ, ಅದಕ್ಕೋಸ್ಕರ ಸಂಡೇ ಫಿಟ್ ಅವರ್ ಅಂತ ಕ್ಲಾಸ್ ನಡೀತಾ ಇದೆ. ಡೈಲಿ ಮಾರ್ನಿಂಗ್ 6:30 to 8:30 ತನಕ ಇರ್ತದೆ. ಮತ್ತು ಈವ್ನಿಂಗ್ 4:45 to 8:30 daily class ಇರ್ತದೆ. ಬರುವವರಿಗೆ ವೀಕ್ಲಿ 3 ಡೇಸು ಅವರಿಗೆ ಯಾವ ಥರ ಸೌಕರ್ಯ ಆಗ್ತದೆ ಆ ಥರ ಬರ್ಬೋದು.
ತಮ್ಮ ಈ ಒಂದು ಮಾರ್ಷಲ್ ಆರ್ಟ್ಸ್ ಕ್ಲಾಸಿಗೆ ಯಾರೆಲ್ಲ ಜಾಯಿನ್ ಆಗ್ಬೋದು?
ಅಂದರೆ 5 ವರ್ಷದ ಮೇಲೆ ಯಾರಿಗೂ ಜಾಯಿನ್ ಆಗ್ಬೋದು. ಬ್ಯಾಕ್ ಪೈನ್ ಇದ್ರೂ ಆಗ್ಬೋದು. ಬಟ್ ಅದು ಬ್ಯಾಕ್ ಪೈನ್ ಇದೆ ನನಗೆ, ಸೊಂಟ ನೋವಿದೆ, ಅಲ್ಲಾಂದರೆ ಕಾಲು ನೋವಿದೆ, ಇದು ಹೇಳ್ಬೇಕಾಗ್ತದೆ. ಅಂದರೆ ಟ್ರೈನರ್ ಹತ್ರ ಹೇಳ್ಬೇಕಾಗ್ತದೆ. ಅಂದರೆ ಅದಕ್ಕೆ ಬೇಕಾದಂಥ ಎಕ್ಸಸೈಸನ್ನು ಹೇಳಿಕೊಡ್ಲಿಕ್ಕಾಗ್ತದೆ. ಅವರು ಹೇಳಿಲ್ಲ ಅಂದರೆ ಮತ್ತೆ ಅದು ಡ್ಯಾಮೇಜ್ ಜಾಸ್ತಿ ಆಗ್ತದೆ. ಅಂಥವರಿಗೂ ಮಾಡ್ಬೋದು. ಬ್ಯಾಕ್ ಪೈನ್ ರಿಲ್ಯಾಕ್ಸ್ ಎಕ್ಸಸೈಸ್ ಇದೆ, ಅದೇ ಥರ ನೀ ಪೈನ್ ಇದ್ದರೆ ಅದಕ್ಕೋಸ್ಕರ ಇರುವಂಥದ್ದು ಕೂಡ ಇದೆ. ಯಾರಿಗೂ ಕೂಡ ಮಾಡ್ಬೋದು. 5 ವರ್ಷದ ಮೇಲೆ ಯಾರಿಗೂ ಏಜ್ ಲಿಮಿಟ್ ಏನಿಲ್ಲ. ಮತ್ತು ಬೆಡ್ ರೆಸ್ಟ್ ಆದರೆ ಮಾತ್ರ ಅವರಿಗೆ ಮಾಡಲಿಕ್ಕಾಗಲ್ಲ. ಕರೆಕ್ಟ್ ಇರುವಂಥ ಬಾಡಿಗೆ ಎಲ್ರಿಗೂ ಮಾಡ್ಬೋದು.
ಈಗ ಸ್ಟೂಡೆಂಟ್ಸ್ ಅವರು ಜಾಯಿನ್ ಆಗಬೇಕಾದ್ರೆ ಅವರಿಗೆ ಎಷ್ಟು ವರ್ಷ ದಾಟಿರಬೇಕು?
5 ಇಯರ್ಸ್, 5 ವರ್ಷ ದಾಟಿದಂಥ ಮಕ್ಕಳಿಗೆ ಮಾಡ್ಬೋದು. ಅದಕ್ಕಿಂತ ಕೆಳಗಡೆನೂ ಮಾಡ್ಬೋದು. ಅಂದರೆ ಅದು ಇವರೊಟ್ಟಿಗೆ ಸೇರಿ ಮಾಡಲಿಕ್ಕಾಗಲ್ಲ. ಅವರಿಗೆ ಚಿಲ್ಡ್ರನ್ಸ್ ಅಂತ, ಕಿಡ್ಸ್ ಅಂತ ಬೇರೆಯೇ ಕ್ಲಾಸ್ ಇಡಬೇಕಾಗ್ತದೆ. 3 ವರ್ಷದಿಂದ 5 ವರ್ಷವರೆಗೆ ಮಕ್ಕಳಿಗೆ ಮಾಡಲಿಕ್ಕಾಗ್ತದೆ. ಅವರಿಗೆ ಬೇರೆಯೇ ಕ್ಲಾಸ್ ಮಾಡಬೇಕಾಗ್ತದೆ ಕಿಡ್ಸ್ ಅಂತ. ಇಲ್ಲಾಂದರೆ 5 ವರ್ಷದ ಮೇಲಿದು ಮಕ್ಕಳಿಗೆ.
ಸರ್, ತಾವು ಹೇಳಿದ್ರಿ ತಮ್ಮ ಈ ಒಂದು ಮಾರ್ಷಲ್ ಆರ್ಟ್ಸ್ ಕ್ಲಾಸಿಗೆ ಸ್ಟೂಡೆಂಟ್ಸ್ ಅವರು ಕೂಡ ಜಾಯಿನ್ ಆಗ್ಬೋದು, ಅದೇ ರೀತಿ ದೊಡ್ಡವರು ಎಲ್ಲರೂ ಕೂಡ ಜಾಯಿನ್ ಆಗ್ಬೋದು ಅಂತ ತಾವು ಹೇಳಿದ್ರಿ. ಈಗ ಆಲ್ಮೋಸ್ಟ್ ಸ್ಟೂಡೆಂಟ್ಸ್ ಅವರು ತಮ್ಮ ಈ ಒಂದು ಕ್ಲಾಸಿಗೆ ಜಾಯಿನ್ ಆಗಬೇಕಾದ್ರೆ ಅವರಿಗೆ ಎಂಟ್ರಿ ಫೀಸ್ ಅಂತ ಉಂಟಾ, ಅಲ್ಲ ಎಷ್ಟು ಅಂತೇಳಿ ಎಂಟ್ರಿ ಫೀಸ್ ಕೊಡಬೇಕಾಗುತ್ತೆ?
ಎಂಟ್ರಿ ಫೀಸ್ ಅಂತ ಇಟ್ಟಿದ್ವಿ. ಅಂದರೆ ಡೈಲಿ ಕ್ಲಾಸ್ ಬರುವಂಥವರಿಗೆ ಮಂತ್ಲಿ ಫಸ್ಟ್ ಮಂತ್ 1500 ಅಂತ ಇಟ್ಟಿದ್ವಿ. ಮತ್ತು ಮಂತ್ಲಿ 1200. ಫಸ್ಟ್ ತಿಂಗಳಲ್ಲಿ 1500, ಮತ್ತು ತಿಂಗಳು ತಿಂಗಳು 1200. ವೀಕ್ಲಿ 3 ಡೇಸ್ ಬರೋರಿಗೆ 750.
ಅಂದರೆ ಇದು ಮಕ್ಕಳಿಗೆ ಮಾತ್ರವಾ ಅಲ್ಲ ದೊಡ್ಡವರಿಗೆ ಸೇಮ್ ಇರುತ್ತಾ? ದೊಡ್ಡವರಿಗೆ ಬೇರೆ ಮಕ್ಕಳಿಗೆ ಬೇರೆ ಆ ಥರ ಫೀಸ್ ಕೊಡಲಿಕ್ಕೆ ಇರುತ್ತೆ?
ಅಲ್ಲ, ಇದು ಎಲ್ಲರಿಗೂ ಸೇಮ್ ಫೀಸ್ ಇಟ್ಟಿದ್ವಿ. ಅಂದರೆ ಕಲಿಸೋದು ಎಲ್ಲರಿಗೂ ಸೇಮ್ ಆಗಿರುತ್ತದೆ, ಮಕ್ಕಳಿಗಾದರೂ ದೊಡ್ಡವರಿಗಾದರೂ ಎಲ್ಲ ಸೇಮ್, ಅದೇ ಸೇಮ್ ಫೀಸ್ ಇಟ್ಟಿದ್ವಿ. ಅಂದರೆ ಜಾಸ್ತಿ ಏನಿರಲಿಲ್ಲ, ಎಲ್ರಿಗೂ ಎಲ್ಲರೂ ಕಲಿಬೇಕು ಅಂತ ಅನ್ನುವ ಉದ್ದೇಶ, ಅದಕ್ಕೋಸ್ಕರ ಸೇಮ್ ಫೀಸ್ ಇಟ್ಟಿದ್ವಿ.
ಆಸಿಫ್ ಅವರೇ, ತಮ್ಮ ಈ ಒಂದು ಟ್ರೈನಿಂಗ್ ಕ್ಲಾಸಸ್ ಬೇರೆ ಬ್ರಾಂಚ್ ಇದೆಯಾ?
ಬೇರೆ ಬ್ರ್ಯಾಂಚ್ ಕೂಡ ಇದೆ. ಅಂದರೆ ಅಲೆಂಗಡಿಯಲ್ಲಿದೆ ವೀಕ್ಲಿ 2 ಡೇಸ್. ಅದೇ ಥರ ಉಪ್ಪಿನಂಗಡಿಯಲ್ಲಿದೆ, ಉಪ್ಪಿನಂಗಡಿ ಸಿಟಿಯಲ್ಲಿ ಅಲ್ಲಿ ಒಬ್ಬರು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿರೋದು ಇಲ್ಲಿ ಮಾತ್ರ ಡೈಲಿ ಕ್ಲಾಸ್ ನಡೀತಾ ಇರೋದು, ಬೇರೆಲ್ಲ ವೀಕ್ಲಿ 2 ಡೇಸ್ ನಡೀತಾ ಇದೆ. ಅಂದರೆ ಉಪ್ಪಿನಂಗಡಿ ನೆಕ್ಸ್ಟ್ ಟ್ರೈನಿಂಗ್ ಸೆಂಟ್ರ್ ಮಾಡುವ ಪ್ಲ್ಯಾನಿಂಗ್ ಇದೆ. ಅಂದರೆ ನೆಕ್ಸ್ಟ್ ಮಂತ್ ಉಪವಾಸದ ನಂತರ ಡೈಲಿ ಕ್ಲಾಸಸ್ ಇದೇ ಥರ ಅಲ್ಲಿ ಮಾಡಬೇಕು ಅಂತ ಅನ್ನುವ ಒಂದು ಉದ್ದೇಶ ಇದೆ. ಅಂದರೆ ಅಲ್ಲಿದ್ದು ಸ್ಕೂಲನ್ನು ಮಕ್ಕಳನ್ನು ರೆಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿ ಕೂಡ ಮಾಡಬೇಕು ಅಂತಿದ್ವಿ. ಅಂದರೆ ಇದು ಇವಾಗ ಇಲ್ಲಿರೋದು KC road. KC road ಅಂದರೆ ಮಂಗಳೂರಿಂದ ಕಾಸರಗೋಡು ಹೋಗೋ ರಸ್ತೆಯಲ್ಲಿ Talapady KC road, Kairali building second ಫ್ಲೋರಲ್ಲಿದೆ.
ಈಗ ತಾವು ಏನು ಮಾಡ್ತಾ ಇದ್ದೀರಾ ಅಂದರೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಅದೇ ರೀತಿ ದೊಡ್ಡವರಿಗೆ ಎಲ್ರಿಗೂ ಕೂಡ ಈಗ ಟ್ರೈನಿಂಗ್ ಕೊಡ್ತಾ ಇದ್ದೀರಿ. ಈಗ ರೀಸೆಂಟ್ಲಿಯಾಗಿ ನೀವು ಟ್ರೈನಿಂಗ್ ಮಾತ್ರ ಕೊಡ್ತಾ ಇದ್ದೀರಾ ಅಲ್ಲ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ಚಾಂಪಿಯನ್ಶಿಪ್ಪು ಅದರಲ್ಲಿ ಈಗ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ?
ಮಕ್ಕಳನ್ನು ಕರ್ಕೊಂಡೋಗಿದ್ವಿ. ಲಾಸ್ಟ್ ಟೈಮ್ ಚಿಕ್ಕಮಂಗ್ಳೂರಲ್ಲಿ ಓಪನ್ ಚಾಂಪಿಯನ್ಶಿಪ್ ಆಯಿತು, taekwondo state level open championship. ಅದಕ್ಕೂ ಕರ್ಕೊಂಡೋಗಿದ್ದೀವಿ. 67 ಮೆಡಲ್ ಆಗಿದೆ ಟೋಟಲ್.
ಮತ್ತು ಅದೇ ಥರ ಫೆಡ್ರೇಷನ್ ಗೇಮಲ್ಲಿ ಕರ್ಕೊಂಡು ಹೋಗಿದ್ವಿ. ಫೆಡ್ರೇಷನ್ ಗೇಮಲ್ಲಿ 2 ಸಿಲ್ವರು 1 ಗೋಲ್ಡು ಆಗಿದೆ. ಅದರಲ್ಲಿ ಗೋಲ್ಡ್ ಮೆಡಲ್ ಹೊಡೆದವನು ನ್ಯಾಷನಲ್ ಸೆಲೆಕ್ಟ್ ಆಗಿದೆ. ನ್ಯಾಷನಲಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬ್ರೌನ್ಸ್ ಮೆಡಲ್ ಹೊಡೆದಿದ್ದಾನೆ, ಹೊಡ್ಕೊಂಡು ಬಂದಿದ್ದಾನೆ. ಲಾಸ್ಟ್ ಟೈಮ್ ನ್ಯಾಷನಲ್ ಲೆವೆಲ್ಲು ಪೆಂಕಕ್ ಸಿಲಾತಿಗೂ ಇಬ್ಬರು ಹೋಗಿದ್ದಾರೆ. ಮತ್ತು ಸೌತ್ ಝೋನ್ ಪೆಂಕಕ್ ಸಿಲಾತಿಗೂ ಹೋಗಿ ಮೆಡಲ್ ಆಗಿದೆ. ಕಾರ್ತಿಕ್ ಸೀನಿಯರ್ ಬ್ರೌನ್ಸ್ ಮೆಡಲ್ ಆಗಿದೆ.
ಆ ಸ್ಟೂಡೆಂಟ್ಸಲ್ಲಿ ಯಾರಾದರೂ ಇದ್ದಾರಾ? ಸ್ಟೂಡೆಂಟ್ಸಲ್ಲಿ ಈಗ ರೀಸೆಂಟಾಗಿ ಯಾರಾದರೂ ಪ್ರಶಸ್ತಿಯನ್ನು ಪಡೆದಂತಹ ಸ್ಟೂಡೆಂಟ್ಸ್?
ಅದೇ ಸ್ಟೂಡೆಂಟ್ಸೇ Musab Ibrahim national level bronze medal ಹೊಡೆದಿರೋದು. ಅವನು 6th ಸ್ಟ್ಯಾಂಡರ್ಡಲ್ಲಿದ್ದಾನೆ. ಕುದ್ರೋಳಿ ಮುಸಬ್ ಇಬ್ರಾಹಿಂ ಅಂತ, ಕುದ್ರೋಳಿ 12 ಇಯರ್ಸ್ ಕ್ಯಾಟಗರಿಯಲ್ಲಿ ಆಡಿರುವಂಥದ್ದು.
ಆಸಿಫ್ ಅವರೇ, ತಮ್ಮ ಈ ಒಂದು ಮಾರ್ಷಲ್ ಆರ್ಟ್ಸ್ನ ತರಬೇತಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಮ್ಮ ಮುಂದೆ ಹಂಚ್ಕೊಂಡ್ರಿ. ಈಗ ಏನಪ್ಪ ಅಂದರೆ, ನಮ್ಮ ಯುವ ಜನರಿಗೆ ಈ ಒಂದು ಮಾರ್ಷಲ್ ಆರ್ಟ್ಸ್ ತರಬೇತಿಯ ಬಗ್ಗೆ ನೀವು ಕೊಡುವಂತಹ ಸಂದೇಶ?
ಇನ್ನೂ ಬರುವಂಥ ಜನರು ಎಲ್ಲರೂ ಕೂಡ ಕಲಿಬೇಕು ಅಂತನ್ನುವ ಒಂದು ಇದಾಗಿರ್ತದೆ. ಅಂದರೆ ಆರೋಗ್ಯ ಚೆನ್ನಾಗಿರಲಿಕ್ಕೋಸ್ಕರ ಕಲೀಲೇಬೇಕಾಗ್ತದೆ. ಅದೇ ಥರ ಆರೋಗ್ಯಕರವಾದಂಥ ಆಹಾರವನ್ನು ಸೇವಿಸಿ ಡೈಲಿ ವ್ಯಾಯಾಮ ಮಾಡ್ತಾಯಿದ್ದರೆ ಒಂದು ಮಿನಿಮಮ್ ಹಾಫ್ ಆನ್ ಅವರ್ ಆದರೂ ವ್ಯಾಯಾಮ ಎಲ್ಲರೂ ಕೂಡ ಮಾಡಿ ಅಂತ. ಮಾರ್ಷಲ್ ಆರ್ಟ್ಸೇ ಮಾಡಬೇಕು ಅಂತೇನಿಲ್ಲ, stretching workout, body stretching workout ಆದರೂ ಕೂಡ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಂದರೆ ಬೆಳಿಗ್ಗೆ ಎದ್ದು ನಿದ್ದೆ ಮಾಡೋದನ್ನು, ನಿದ್ದೆ ಮಾಡುವ ಅಭ್ಯಾಸವಿಟ್ಟು ಬೆಳಿಗ್ಗೆ ಎದ್ದು ವ್ಯಾಯಾಮ ಮಾಡುವ ಅಭ್ಯಾಸ ಎಲ್ಲರೂ ಕೂಡ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ವೀಕ್ಷಕರೇ, ಇವತ್ತು ನಾವು ಮಾರ್ಷಲ್ ಆರ್ಟ್ಸ್ ತರಬೇತುದಾರ ಆಗಿರುವಂತಹ ಆಸಿಫ್ ಅವರ ಜೀವನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಂಡು ಬಂದ್ವಿ. ಇನ್ನು ಮುಂದಕ್ಕೂ ಅಷ್ಟೇ ಇಂತಹ ಸಾಧನೆಯನ್ನು ಮಾಡಿರುವಂತಹ ಹಲವಾರು ವ್ಯಕ್ತಿಗಳ ಒಂದು ಪರಿಚಯವನ್ನು ನಿಮ್ಮ ಮುಂದೆ ಹಂಚಲಿಕ್ಕಿದ್ದೇವೆ. ಅದೇ ರೀತಿ ಇಂತಹ ಹಲವಾರು ರೀತಿಯ ಸುದ್ದಿ ಮತ್ತು ಮಾಹಿತಿಗಾಗಿ ವೀಕ್ಷಿಸಿ VLive.TV channel.